ಸರ್, ನೀವು ಸುಮಾರು ಐದು ವರ್ಷಗಳಿಂದ ಆ, ಅವರ ಮಾರ್ಗದರ್ಶನದಲ್ಲಿ ದಾಳಿಂಬೆ ಕೃಷಿಯನ್ನ ಮಾಡ್ತಾ ಇದ್ದೀರಿ. ನಿಮ್ಮ ಅನುಭವನ ತಿಳಿಸ್ಕೊಡ್ಬೋದಾ?
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಾಕ್ಡೌನ್ ಸಮಯದಾಗ ಅವಾಗ ಏನಪ್ಪಾ ಅಂತಂದ್ರೆ ದಾಳಿಂಬೆ ಕೃಷಿಯನ್ನು ಮಾಡಬೇಕು. ಮಲ್ಲಿಕಾರ್ಜುನ್ ಕಾಸ್ಬಾಗ್ ಅವರು, ಆಮೇಲೆ ನಮ್ಮ ಅಕ್ಕವ್ರೆ ಶೈಲಾಜಾ ಕಾಸ್ಬಾಗ್ ಅವರು, ಅವ್ರು ಮೂಲತಃ ದಾಳಿಂಬೆ ಬೆಳೆಗಾರರು. ಆ ವರ್ಷ ಮಳೆ ಜಾಸ್ತಿ ಆಯ್ತು ಸರ್. ಮಳೆ ಜಾಸ್ತಿ ಆದ ನಂತರ ಚಾಟ್ನಿ ಮಾಡಿದ್ದೆವು. ಚಾಟ್ನಿ ಮಾಡಿದ ಹೂವು ಬರ್ಲಿಕ್ಕೆ ಸಮಸ್ಯೆ ಆಗ್ಲಕತ್ತು. ಇವರು ಹಿಂಗ್ ದಾಳಿಂಬೆ ಬೆಳಿತಾರೆ, ಬತುವಣಿಕೆಯಲ್ಲಿ ಫೇಮಸ್ ಇದು ಇದಾರೆ. ಬಿ ಟಿ ಗೋರೆ ಸರ್ ಅವರ ಮಾರ್ಗದರ್ಶನದಲ್ಲಿ ಸರ್ ಇಲ್ಲೆಲ್ಲ ಕೆಲವೊಂದು ರೈತರಿಗೆ ಮಾರ್ಗದರ್ಶನ ಮಾಡ್ತಾರೆ ಅಂತಕ್ಕಂಥ ವಿಚಾರ ನಮಗೆ ಗೊತ್ತಾಗಿ ಚೆನ್ನಾಗಿ ಬೆಳೆ ಬತ್ತು. ಒಂದು ಮೂವತ್ತೈದು ನಲ್ವತ್ತು ಟನ್ ಮಾಲ್ ತೆಗೆದೆವು. ಮಾಲ್ ತೆಗೆದ ನಂತರ ಅವಾಗ ಒಂದು ಸುಮಾರು ಒಂದು ಮೂವತ್ತೈದು ಲಕ್ಷ ರೂಪಾಯಿ ಆದಾಯ ಬತ್ರಿ. ಸ್ಟಾರ್ಟಿಂಗ್ ಎರಡ್ ಸಾವಿರ ಇಪ್ಪತ್ತರಿಂದ ಇಪ್ಪತ್ತ್ ಮೂರರ ತನ ಒಂದು ಬೆಳೆ ಕಟಾವು ಆಗಿರ್ತಕ್ಕಂಥ ಏನ್ ಖರ್ಚಾಗಿತ್ತು, ಒಂದು ಟ್ರ್ಯಾಕ್ಟರ್ ಸಹಿತ ತಗೊಂಡಿದ್ದೇವ್ರಿ. ಒಂದು ಆರು ಏಳು ಲಕ್ಷ ರೂಪಾಯಿ ಕೊಟ್ಟು ಬಿಲವರ್, ಆಮೇಲೆ ಇದು ಡ್ರಿಪ್ಪರ್, ಆಮೇಲೆ ಪೈಪ್ ಲೈನ್, ಆಮೇಲೆ ಅಗಿಯನ್ನ ಹಚ್ಚಿರ್ತಕ್ಕಂಥದ್ದು, ಈ ತರ ಎಲ್ಲ ಕಂಬ ನಡೆಸಿ ತಂತಿ ನಡೆಸಿದ್ದು ಎಲ್ಲಾ ಖರ್ಚು ವೆಚ್ಚನ ಆ ವರ್ಷ ಈ ಖರ್ಚಿಗೆ ಸಮ ಆಯ್ತು.
ಇದುವರೆಗೂ ನಾವು ಆ, ದಾಳಿಂಬೆ ಕೃಷಿಯಲ್ಲಿ ನಾಟಿಯಿಂದ ಹಿಡಿದು ಇಳುವರಿವರೆಗೂ ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಇನ್ನು ಮುಂದೆ ನಾವು ಕಟಿಂಗ್, ಆಮೇಲೆ ಸಪ್ರೇಷನ್, ಸೆಗ್ರಿಗೇಷನ್ ಅಂತಂದ್ರೆ ವಿಂಗಡಣೆ ಮತ್ತು ಪ್ಯಾಕಿಂಗ್ ಯಾವ ಥರ ಆಗುತ್ತೆ ಅನ್ನೋ ತಿಳ್ಕೊಳ್ಳೋಣ.
S S double S S P L A one A two A three ಆಮೇಲೆ ಎ ಬಿ ಅಂತಕ್ಕಂಥದನ್ನ ವಿಂಗಡಣೆ ಮಾಡಿ.
ಆ, ಈ ಥರ ಎಲ್ಲ ಸಪ್ರೇಷನ್ ಮಾಡಿದಾದ್ಮೇಲೆ ಟೆನ್ ಕೆ ಜಿ ಬಾಕ್ಸ್ ಮಾಡ್ತೀರಿ. ಟೆನ್ ಕೆ ಜಿ ಬಾಕ್ಸ್ ಮಾಡಿದಾದ್ಮೇಲೆ ಬಯರ್ಸ್ ನಿಮ್ಮ ಹತ್ರ ಬರ್ತಾರೆ ಅಥವಾ ನೀವೇ ಮಾರ್ಕೆಟ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀರಾ?
ಒಳ್ಳೆ ದಾಳಿಂಬೆ ಬೆಳೆಯೋದು ಒಂದು ರೈತರಿಗೆ ಒಳ್ಳೆ ವರದಾನ ಅದ. ಇದಕ್ಕೆ ಬೆಲೆನೂ ಚಲೋ ಇದೆ ರೀ.
ಸರ್, ನೀವು ಸುಮಾರು ಐದು ವರ್ಷಗಳಿಂದ ಆ, ಅವರ ಮಾರ್ಗದರ್ಶನದಲ್ಲಿ ದಾಳಿಂಬೆ ಕೃಷಿಯನ್ನ ಮಾಡ್ತಾ ಇದ್ದೀರಿ. ನಿಮ್ಮ ಅನುಭವನ ತಿಳಿಸ್ಕೊಡ್ಬೋದಾ?